ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಮ್ಮ ವೈಫ್ ಇವತ್ತು ಗರಿ ಗರಿ ದೋಸೆ ಮಾಡ್ತಾ ಇದ್ದಾರೆ, ರವೆ ದೋಸೆ. ಅವರೇ ಹೇಗೆ ಏನು ಮಾಡಬೇಕು ಏನಂತ ಹೇಳ್ತಾರೆ ನೋಡಿ ಫ್ರೆಂಡ್ಸ್. ಸುಮ್ಮನೆ ಹೋಟ್ಲಿಗೆ ಹೋಗಿ ತಿಂದರೆ 150-200 ರೂಪಾಯಿ ಹೋಗುತ್ತೆ. ಇಲ್ಲಿ ಸಿಂಪಲ್ ಆಗಿ, ಸಿಂಪಲ್ ವಿಧಾನ ಫ್ರೆಂಡ್ಸ್ ಇದು. ಸಿಂಪಲ್ಲಾಗಿ ನೀವು ರವೆ ದೋಸೆ ಮಾಡಿದರೆ ಇಲ್ಲ ಮನೇಲಿ ಎಷ್ಟು ರುಚಿಯಾಗಿದೆ ನೋಡಿ. ನಾನು ತಿಂದು ಇವಾಗ ಅಂತೂ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಏನೋ ಕಲಿಸ್ತಾ ಇದ್ದಾರೆ, ಏನು ರೀ ಅದು?
ರವೆ, ಈರುಳ್ಳಿ ಮತ್ತು ಕೊತ್ತಂಬರಿ, ಕರಿಬೇವು, ಜೀರಿಗೆ, ಉಪ್ಪು, ಒಂದೆರಡು ಮೂರು ಮೆಣಸಿನ್ಕಾಯಿ ಹಾಕಿದ್ದೀನಿ ನೋಡ್ರಿ.
ಫ್ರೆಂಡ್ಸ್, ದೋಸೆ ಹಾಕ್ತಾ ಇದ್ದಾರೆ ನೋಡಿ. ಇವಾಗ ದೋಸೆ ಹಾಕ್ತಾ ಇದ್ದಾರೆ.
ಇದಕ್ಕೆ
ಆನಿಯನ್ ದೋಸೆ. ಇದಕ್ಕೆ ಏನೇನು ಹಾಕ್ತೀರಿ ಹೇಳ್ತಾರೆ ನೋಡಿ.
ನೀರು ಹಚ್ಚಿ ಈ ಥರ ಮಾಡಿದರೆ ಚೆನ್ನಾಗಿ ತೆಳ್ಳಗೆ ಬರುತ್ತೆ. ಇಲ್ಲಾಂದರೆ ಕೈಗೆ ಅಂಟ್ಕೊಂಡು ಮೇಲೆ ಎತ್ಬಿಡುತ್ತೆ ಅದು. ನೀರು ಹಚ್ಚಿ ಹಿಂಗೆ ಹಿಂಗೆ ತಟ್ಬೇಕು ಇದನ್ನ.
ಯಾವ ದೋಸೆ ಇದು?
ರವೆ ದೋಸೆ.
ರವೆ ದೋಸೆ ನೋಡಿ ಫ್ರೆಂಡ್ಸ್, ಸೂಪರ್ ಆಗಿದೆ. Wow, simple simple steps friends. ಇದಕ್ಕೆ ಏನೇನು ಹಾಕ್ಬೇಕು? ಸಿಂಪಲ್ ಇಮಿಡಿಯೇಟ್ ಆಗುತ್ತೆ ಇದು.
ಹಾಂ, ಇಮ್ಮಿಡಿಯೇಟ್.
ಏನೇನು ಹಾಕ್ಬೇಕು ಇದಕ್ಕೆ?
ಸಿಂಪಲ್, ಮನೆಗಿರೋದು ಈರುಳ್ಳಿ, ಕೊತ್ತಂಬರಿ, ಕರಿಬೇವು,
ಓಕೆ, ಹಾಂ.
ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಇಷ್ಟೇ ನೋಡ್ರಿ.
ಓಕೆ. ಬೇರೆ?
ರವೆ ಅಷ್ಟೇ ನೋಡಿ. ಇದನ್ನ ಮೊಸರು ಹಾಕ್ಬೇಕು. ತುಂಬ ಜಾಸ್ತಿ ಮೊಸರು ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮೊಸರು ಹಾಕ್ಬೇಕು. ಮೊಸರು ಹಾಕ್ದೇನೆ ರವೆ ರೊಟ್ಟಿ ಚೆನ್ನಾಗಿ ಬರಲ್ಲ, ಅದು ಹಂಚಿಗೆ ಅಂಟ್ಕೊಂಡ್ಬಿಡುತ್ತೆ. ಇಲ್ಲಿ ನೋಡಿ, ಈ ಥರ ಮುಚ್ಚಬೇಕು ಇದನ್ನ. ಈ ಥರ ಮುಚ್ಚಿ ಒಂದು 5 ನಿಮಿಷ ಬಿಡ್ಬೇಕು ಫ್ರೆಂಡ್ಸ್. 5 ನಿಮಿಷ ಬಿಟ್ಟ ತಕ್ಷಣ ಚೆನ್ನಾಗಿ ಎತ್ಕೊಳ್ಳುತ್ತೆ ಅದು, ಚೆನ್ನಾಗಿ ಸುಟ್ಟಿರುತ್ತೆ ನೋಡಿ. ಇದನ್ನೊಂದು 2-3 ನಿಮಿಷ ಆಯಿತು, ಓಪನ್ ಮಾಡ್ತಾ ಇದ್ದೀನಿ ನೋಡಿ. ತುಂಬ ಬಿಸಿ ಇದೆ.
ಸ್ಲೋ ಸ್ಲೋ, ಗರಿ ಗರಿ ದೋಸೆ.
ನೋಡಿ, ಚೆನ್ನಾಗಿ ಎತ್ಕೊಳ್ಳುತ್ತೆ. ಇದನ್ನ ಮುಚ್ಚಲಿಲ್ಲ ಅಂದ್ರೆ ಚೆನ್ನಾಗಿ ಬರಲ್ಲ. ಈಗ ಮುಚ್ಚಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಚೆನ್ನಾಗಿ ಬರಲ್ಲ ಟೇಸ್ಟು. ರೀ ಇದು ಟೇಸ್ಟ್ ನೋಡ್ರಿ ಹೆಂಗಿದೆ ಅಂತ.
ಫ್ರೆಂಡ್ಸ್ ಇವಾಗ ಫ್ರೆಂಡ್ಸ್, ದೋಸೆ ಮಾಡಿದಾಳೆ ಇವಾಗ ನಮ್ಮ ಹೆಂಡತಿ.
ಸಕ್ಕತ್ತಾಗಿದೆ.
ರವೆ ದೋಸೆ ಸಿಂಪಲ್ ಸ್ಟೆಪ್ಪಲ್ಲೇ ಜಸ್ಟ್ 10 ನಿಮಿಷದಲ್ಲಿ ಮಾಡಿ ನೋಡಿ ಫ್ರೆಂಡ್ಸಿಗೆ. ತುಂಬ ಹಸುವಾಗಿಬಿಟ್ಟಿದೆ, ತಿಂತಾ ಇದ್ದೀನಿ ಇವಾಗ. ಏನು ಮಾಡಿದ್ಯಮ್ಮ ದೋಸೆ ಜೊತೆ?
ನಿಮ್ಗೇನು ಇಷ್ಟ ಹೇಳು?
ಏನು ಮಾಡಿದ್ಯಾ?
ನಿಮ್ಗೆ ಏನು ಇಷ್ಟ ಹೇಳು? ಫೇವ್ರೇಟ್ ಬೇಗ ಮಾಡ್ಕೊಡು ಅಂತೀಯಲ್ಲ, ನನ್ಗೆ ಏನು ಮಾಡ್ಕೊಡು ಅಂತ ಹೇಳು.
ನಿನಗೆ ಗೊತ್ತೇ ಅದು ಏನಂತ?
ನೀವು ಉಣ್ತೀರಲ್ಲ, ಹೇಳ್ರಿ.
ಮೊಟ್ಟೆ ಡ್ರೈ.
ವಾ.
ಫ್ರೆಂಡ್ಸ್, ಜಸ್ಟ್ ಎರಡು ಮೊಟ್ಟೆ, ಇದಕ್ಕೆ ಏನು ಹಾಕಿದಾರೆ ಅಂತ ಹೇಳ್ತಾರೆ ನೋಡಿ. ಸಿಂಪಲ್ ಆಗಿ ಫ್ರೆಂಡ್ಸ್, 5 ನಿಮಿಷದಲ್ಲಿ ಮಾಡಿದ್ದಾರೆ.
ಮನೇಲಿದ್ರೆ ಈರುಳ್ಳಿ, ಬೆಳ್ಳುಳ್ಳಿ ಯಾವುದಾದ್ರೂ ಒಂದು ಹಾಕ್ಬೋದು. ಖಾರ, ಎಣ್ಣೆ, ಉಪ್ಪು, ಆಯಿಲಲ್ಲೇ ಬಿಸಿ ಮಾಡಿ ಸಖತ್ ಫ್ರೈ ಮಾಡಿದ್ರೆ ಆಯ್ತು ನೋಡಿ ಮೊಟ್ಟೆ ಡ್ರೈ.
ಇದ್ರ ಜೊತೆ ಫ್ರೆಂಡ್ಸ್ ಇವಾಗ ರವಾ ದೋಸೆ ನೋಡಿ, ರವಾ ದೋಸೆ ಮಾಡಿದ್ದಾರೆ ಇವಾಗ.
ಸಖತ್. ಒಂದು ತುತ್ತು ಟೇಸ್ಟ್ ಮಾಡ್ರಿ.
ಸ್ವಲ್ಪ ಹಾಕಿ, ಸ್ವಲ್ಪ ಸ್ವಲ್ಪ.
ಇದ್ರಲ್ಲಿ ಹಾಕ್ತೀನಿ
ಹಾಂ.
ಕೊಡ್ರಿ ಫಸ್ಟ್. ಈಗ ನಾನೇ ಮಾಡಿರೋದು.
ಫ್ರೆಂಡ್ಸ್, ರವಾ ದೋಸೆ ಮಾಡಿದ್ದಾರೆ, ಸೂಪರ್. ನೋಡೋಣ, ಟೇಸ್ಟ್ ನೋಡ್ತೀನಿ ಫ್ರೆಂಡ್ಸ್ ಇವಾಗ ಹೇಗಿದೆ ಅಂತ.
ನೋಡಿ.
ಈರುಳ್ಳಿ ನಮ್ಗೆ ಈರುಳ್ಳಿ ಬೇಕೇ ಬೇಕು ಫ್ರೆಂಡ್ಸ್ ನಮಗೆ.
ಈರುಳ್ಳಿ ಕಟ್ ಮಾಡಿಲ್ಲ, ಕಟ್ ಮಾಡ್ತೀನಿ.
ಇರಲಿ.
ಚೆನ್ನಾಗಿದೆಯಾ ಟೇಸ್ಟು?
ವಾವ್ ಫ್ರೆಂಡ್ಸ್, ಸೂಪರ್ ಆಗಿದೆ.
ಓಕೆ.
ನೀವು ನಿಮ್ಮ ಮನೆಯಲ್ಲಿ ಗರಿ ಗರಿ ರವೆ ದೋಸೆ ಪ್ಲಸ್ ಮೊಟ್ಟೆ ಡ್ರೈ ಮನೇಲಿ ಸಿಂಪಲಾಗಿ ಅವ್ರು ಏನು ಹಾಕ್ಬೇಕಂತ ನಾರ್ಮಲಾಗಿ ಹೇಳಿದ್ದಾರೆ ನೋಡಿ. ಇನ್ನೊಂದು ದೋಸೆ ರೆಡಿ ಆಯ್ತು ಫ್ರೆಂಡ್ಸ್. ಈಗ ಬಿಸಿ ಬಿಸಿ ದೋಸೆ ಮಾಡಿದ್ದಾರೆ. ರುಚಿ ಮಾತ್ರ ಸೂಪರ್ ಆಗಿದೆ ಫ್ರೆಂಡ್ಸ್. ಯಾವ ಹೋಟ್ಲಲ್ಲೂ ನೀವು ಹೋಟ್ಲಿಗೆ ಹೋದರೆ 250-300 ರೂಪಾಯಿ ಕೊಡ್ಬೇಕು ನೀವು.
ಹೌದು.
ಸಿಂಪಲ್ಲಾಗಿ 10 ನಿಮಿಷದಲ್ಲೇ ರವೆ ದೋಸೆ ಸಿಂಪಲ್ಲಾಗಿ ಅವರೆಲ್ಲ ಕಲ್ಸ್ಕೊಳ್ತಾ ಇದ್ದಾರೆ ನೋಡಿ.
ಮಾಡ್ಬೋದು. ಚಿಕ್ಕದ ಮೊಸರು ಹಾಕಿದ್ರೆ ತುಂಬಾ
ಚಿಕ್ಕದೊಂದು ಮೊಸರು ಫ್ರೆಂಡ್ಸ್, 13 ರೂಪಾಯಿ 10 ರೂಪಾಯಿ ಮೊಸರು ಸಿಗುತ್ತೆ. ತೊಗೊಂಬಿಟ್ಟು ಹಾಕಿ ನೀವು ಮನೆಯಲ್ಲೇ ಮಾಡಿಕೊಂಡು ತಿಂದರೆ ಯಾವ ಸೈಡ್ ಎಫೆಕ್ಟ್ ಇರಲ್ಲ, ಏನಿಲ್ಲ. ಹೋಟ್ಲಲ್ಲಿ ಇನ್ನೂ ಅದು ಇದು ಹಾಕ್ತಾರೆ. ಸಿಂಪಲಾಗಿ ನಿಮ್ಮ ಟೈಮ್ ಕೂಡ ಉಳಿಯುತ್ತೆ. ಬೆಳಗ್ಗೆ ಆಫೀಸಿಗೆ ಹೋಗೋ ತಿನ್ಕೊಂಡು ಹೋದರೆ.
ಮಕ್ಕಳು ಸ್ಕೂಲ್ಗೆ ಕಟ್ಬೋದು, ಚೆನ್ನಾಗಿರುತ್ತೆ.
ಸೂಪರ್ ಆಗಿದೆ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್,
ಹೆಂಗಿದೆ ರೀ ಟೇಸ್ಟು?
ಸಕ್ಕತ್ತಾಗಿದೆ ಫ್ರೆಂಡ್ಸ್. ತುಂಬ ಹೊಟ್ಟೆ ಹಸಿವು ಆಗ್ತಿದೆ. ಈಗ ದೋಸೆ ತಿಂದ್ಬಿಡ್ತೀನಿ, ಮತ್ತೆ ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.